ಧಿಕ್ಕಾರ ಕೂಗ್ತಾ ನಾವು ಶಾಂತ ರೀತಿಯಿಂದ ನಮ್ಮ ಹಕ್ಕನ್ನು ಪಡ್ಕೋಬೇಕು. ಯಾವುದೋ ಗೊಂದಲಗೊಳಿಸಬಾರದು. ನಿಧಾನವಾಗಿ ಶಾಂತ ರೀತಿಯಲ್ಲಿ ಹೋಗಿ ನಮಗೆ ಸಪೋರ್ಟ್ ಕೊಟ್ಟಂತ, ಭದ್ರತೆ ಕೊಟ್ಟಂತ ಪೊಲೀಸ್ ಇಲಾಖೆಯವರಿಗೂ ಮತ್ತು ಪತ್ರಿಕೆ ಮಾಧ್ಯಮದವರಿಗೂ ನಾವು ಧನ್ಯವಾದ ತಿಳಿಸುತ್ತಾ ಈ ದಿನ ಒಂದು ಹಾಡನ್ನು ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಕೇಳಿರಣ್ಣ ನೀವು ನೋಡಿರಣ್ಣ, ಅಲೆಮಾರಿಗಳಿಗೆ ಅನ್ಯಾಯ ಮಾಡಿದ ನೋಡಿರಣ್ಣ. ಕೇಳಿರಣ್ಣ ನೀವು ನೋಡಿರಣ್ಣ, ಅಲೆಮಾರಿಗಳಿಗೆ ಅನ್ಯಾಯ ಮಾಡಿದ್ದು ನೋಡಿರಣ್ಣ. ಏನು ಮಾಡ್ಯಾರೋ ಸಿದ್ದರಾಮಯ್ಯ, ಏನು ನಡೆಸ್ಯಾರೋ ಸಿದ್ದರಾಮಯ್ಯ.
ಏನು ಮಾಡ್ಯಾರೋ ಸಿದ್ದರಾಮಯ್ಯ, ಏನು ನಡೆಸಾರೋ ಸಿದ್ದರಾಮಯ್ಯ.
ಅಲೆಮಾರಿಗಳ ಕಡೆಗಣಿಸಿ ಒಳ ಮೀಸಲಾತಿ ಮಾಡ್ಯಾರೋ,
ಅಲೆಮಾರಿಗಳ ಕಡೆಗಣಿಸಿ ಒಳ ಮೀಸಲಾತಿ ಮಾಡ್ಯಾರ.
ಏನು ಮಾಡ್ಯಾರೋ ಸಿದ್ದರಾಮಯ್ಯ, ಏನು ನಡೆಸ್ಯಾರೋ ಸಿದ್ದರಾಮಯ್ಯ.
ಏನು ಮಾಡ್ಯಾರೋ ಸಿದ್ದರಾಮಯ್ಯ, ಏನು ನಡೆಸಾರೋ ಸಿದ್ದರಾಮಯ್ಯ.
ಅಲೆಮಾರಿಗಳಿಗೆ ಮರಣ ಶಾಸನ ಮಾಡ್ಯಾರ ನೋಡಿರಣ್ಣ,
ಅಲೆಮಾರಿಗಳಿಗೆ ಮರಣ ಶಾಸನ ಮಾಡ್ಯಾರ ನೋಡಿರಣ್ಣ.
ಕೇಳಿರಣ್ಣ ನೋಡಿರಣ್ಣ, ಅಲೆಮಾರಿಗಳ ಮರಣ ಶಾಸನ ಮಾಡೈತಿ ನೋಡಿರಣ್ಣ.
ಕೇಳಿರಣ್ಣ ನೋಡಿರಣ್ಣ, ಅಲೆಮಾರಿಗಳಿಗೆ ಮರಣ ಶಾಸನ ಮಾಡ್ಯಾರಣ್ಣ.
ಯಾತಕ್ಕಾಗಿ ಹೋರಾಟ? ಇವತ್ತು ದಿನಾಂಕ ಒಂದು ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಪ್ರಧಾನಮಂತ್ರಿ ಮತ್ತು ನರೇಂದ್ರ ಮೋದಿಜಿ ಮತ್ತು ರಾಷ್ಟ್ರಪತಿ, ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಬಗ್ಗೆ ನಾನು ಈ ವಿಷಯ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಸೈಲೆಂಟ್ ಆಗಿ ಎಲ್ಲರೂ ನಿಂತ್ಕೊಳ್ಳಿ. ಕರ್ನಾಟಕ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಲೆಮಾರಿ ಅಲೆಮಾರಿ ನ್ಯಾಯ ಒದಗಿಸುವ ಬಗ್ಗೆ ಉಲ್ಲೇಖ ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ ನಲ್ಲಿ ಸಭೆಯಲ್ಲಿ ನಿರ್ಣಯವಾದಂತ ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಅದೇ ರೀತಿಯಾಗಿ ನೂರ ಒಂದು ಪರಿಶಿಷ್ಟ ಜಾತಿಗಳ ಮೀಸಲಾತಿ ಸರ್ಕಾರ ತೀರ್ಮಾನ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ನೀಡಿದ ಹೇಳಿಕೆ ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತು ಐದರಂದು ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಸಂಬಂಧಿಸಿದ ಕರ್ನಾಟಕ ರಾಜ್ಯದಲ್ಲಿ ನೂರ ಒಂದು ಪರಿಶಿಷ್ಟ ಜಾತಿಗಳು ಜಾತಿಯ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಕರ್ನಾಟಕ ಘನ ಸರ್ಕಾರವು ನ್ಯಾಯಮೂರ್ತಿ ಡಾಕ್ಟರ್ ಎಚ್ ಎನ್ ನಾಗಮೋಹನ್ ದಾಸ್ ಏಕ ಸದಸ್ಯ ಆಯೋಗ ಒಂದು ವರ್ಷ ವರದಿಯನ್ನು ಹಿನ್ನೆಲೆಯಲ್ಲಿ ದಿನಾಂಕ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ ಸಭೆಯಲ್ಲಿ ಕೈಗೊಂಡಂತ ನಿರ್ಣಯ ಮತ್ತು ಇಪ್ಪತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಪರಿಶಿಷ್ಟ ಜಾತಿಗಳ ಮೀಸಲಾತಿ ತೀರ್ಮಾನವನ್ನು ಕುರಿತಂತೆ ಮುಖ್ಯಮಂತ್ರಿಗಳು ವಿಧಾನಸಭಾ ಸಭೆಯಲ್ಲಿ ಹೇಳಿರುವ ಪ್ರಮುಖ ಹೇಯಲ್ಲಿ ಅನುಬಂಧನ ಐವತ್ತೊಂಬತ್ತು ಸಮುದಾಯ ಸೂಕ್ಷ್ಮ ಅಲೆಮಾರಿ ಪರಿಶಿಷ್ಟ ಜಾತಿ ಸಮೂಹಕ್ಕೆ ಆಘಾತ ಉಂಟು ಮಾಡಿದೆ. ಬಂಧುಗಳೇ, ಒಳ ಮೀಸಲಾತಿಯೇ ಜಾರಿಗೆ ಮಾಡುವ ಒತ್ತಡ ಇರುವ ಸರ್ಕಾರ ನೂರ ಒಂದು ಪರಿಶಿಷ್ಟ ಜಾತಿಗಳಿಗೆ ಸೂಕ್ಷ್ಮ ಸೂಕ್ಷ್ಮ ಪ್ರಾತಿನಿಧ್ಯ ಕಲ್ಪಿಸಬೇಕಾಗುವ ನಿಟ್ಟಿನಲ್ಲಿ ಮೀಸಲಾತಿ ಪ್ರಮಾಣವನ್ನು ಎಚ್ಚರಿಕೆಯಿಂದ ನಿಗದಿ ಮಾಡಬೇಕಾಗಿತ್ತು. ಅಲೆಮಾರಿ ಅಲೆಮಾರಿ ಅಲೆಮಾರಿಗಳಿಗಿಂತ ಹನ್ನೆರಡನೇ ಶತಮಾನಗಳಿಂದ ಮತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷವಿದ್ದರೂ ನಮ್ಮಂತ ತಪ್ಪಲಿ ಮತ್ತು ಧ್ವನಿ ಇಲ್ಲದ ಹೀನಾಯ ಸ್ಥಿತಿಯಲ್ಲಿ ಜೀವನ ಮಾಡುವಂತಹ ಸಮುದಾಯಗಳೆಂದರೆ ವಿಷಯ ಸರ್ಕಾರ ಸೂಕ್ಷ್ಮ ನಿರ್ಧಾರ ತೆಗೆದುಕೊಳ್ಳಬೇಕಾಗಿತ್ತು. ಆದರೆ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕ್ಯಾಬಿನೆಟ್ ನಿರ್ಣಯ ಅಲೆಮಾರಿ ಸಮುದಾಯಗಳಿಗೆ ಮರಣ ಶಾಸನ ಬರೆದೇ ಬಿಟ್ಟಿದೆ. ಅಲೆಮಾರಿ, ಬಂಜಾರ, ಬೋವಿ, ಕೊರ್ಮ, ಕೊರ್ಚ ಸಮುದಾಯಗಳಿಗೆ ಜೊತೆಗೆ ಸೇರಿಸಿ ಐದು ಪರ್ಸೆಂಟ್ ಮೀಸಲಾತಿಯನ್ನು ನಿಗದಿಸಿ ಮಾಡಿರುವುದು ಅಲೆಮಾರಿಗಳಿಗೆ ಸಮುದಾಯಕ್ಕೆ ಶಾಶ್ವತವಾಗಿ ಮೀಸಲಾತಿ ಉಚಿತ ಮಾಡಿವೆ. ಸರ್ಕಾರ ಸಾವಿರಾರು ವರ್ಷಗಳಿಂದ ಗುಡಿ ಗುಂಡಾರ ಗೌರಿ ಜೋಪಡಿಗಳಲ್ಲಿ ತಮ್ಮ ಕುಲಕಸಬುಗಳನ್ನು ಮಾಡುತ್ತಾ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರೇ ಹೀನವಾಗಿ ಬದುಕುತ್ತಿರುವ ಈ ಅನಾಥ ಸಮುದಾಯಗಳಿಗೆ ಸ್ವತಂತ್ರ ನಂತರ ಸಂವಿಧಾನಬದ್ಧ ಮೂಲ ಸೌಲಭ್ಯಗಳು ಇನ್ನೂ ದೊರಕಿಲ್ಲ. ಮತ್ತು ಸಾರ್ವಜನಿಕರ ವಲಯದಲ್ಲಿ ಪುರಸಭೆ, ನಗರಸಭೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಶಾಸಕರಾಗಲಿ ರಾಜಕೀಯದಲ್ಲಿ ಯಾವ ಯಾವ ಸಮುದಾಯಗಳಿಗೆ ಅವಕಾಶಗಳು ಲಭ್ಯವಿಲ್ಲದೆ ಅಂತಹ ಸಮುದಾಯಗಳು ಸೂಕ್ತ ಪ್ರಾತಿನಿಧ್ಯ ದೊರಕಿ ದೊರಕಿಲ್ಲದೆ ಮೀಸಲಾತಿ ಪರಮಾವಧಿಯಾಗಿರುತ್ತದೆ. ಮತ್ತು ಉನ್ನತ ಉದ್ಯೋಗ, ತಹಸೀಲ್ದಾರ್ ಆಗಲಿ ಜಿಲ್ಲಾಧಿಕಾರಿಗಳಾಗಲಿ ಹಲವು ಇಲಾಖೆಗಳಲ್ಲಿ ಉದ್ಯೋಗವಿಲ್ಲದೆ ಇರುವಂತಹ ನಮ್ಮಂತ ಸೂಕ್ಷ್ಮ ಸಮುದಾಯಗಳಾಗಿತ್ತು. ಆದರೆ ಪರಿಶಿಷ್ಟ ಜಾತಿಯಲ್ಲಿನ ಬಲಾಢ್ಯ ಸಮುದಾಯಗಳನ್ನ ಮೀಸಲಾತಿಯನ್ನು ಪಾಲು ಮಾಡಿರುವಂತ ಬಂದಿರುತ್ತದೆ. ಈ ಕಾರಣ ಮೀಸಲಾತಿ ಪ್ರಾತಿನಿಧ್ಯ ಪಡೆದ ಚಿಕ್ಕ ಚಿಕ್ಕ ಸಮುದಾಯಗಳ ನಿರ್ದಿಷ್ಟ ಪಾಲನ್ನು ನಿಗದಿಪಡಿಸಲು ಒತ್ತಾಯಿಸಿ ಮೀಸಲಾತಿಯಲ್ಲಿ ವರ್ಗೀಕರಣ ಮಾಡಬೇಕಾಗಿತ್ತು. ಕಳೆದ ಮೂವತ್ತು ವರ್ಷಗಳಿಂದ ದಲಿತರ ಪರ ಸಂಘಟನೆಗಳು ಹೋರಾಟ ಮಾಡುತ್ತಾ ಬಂದಿವೆ. ಈ ಹೋರಾಟದ ನ್ಯಾಯಬದ್ಧ ಅಂಶಗಳನ್ನು ಪರಿಗಣಿಸಿ ಭಾರತ ಸರ್ವ ಉಚ್ಚ ನ್ಯಾಯಾಲಯವು ನ್ಯಾಯ ಪರಿಶೀಲಿಸಿ ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾತ್ಮ ತೀರ್ಪು ನೀಡಿದೆ. ನ್ಯಾಯಮೂರ್ತಿ doctor N H N Nagamohan Das ಏಕಸದಸ್ಯ ಆಯೋಗ ವರದಿಯಲ್ಲಿ ಸರ್ಕಾರವು ಸಮೀಕ್ಷೆಯ ದತ್ತಾಂಶಗಳನ್ನು ದತ್ತಾಂಶಗಳನ್ನು ಹಿನ್ನೆಲೆಯಲ್ಲಿ ಐವತ್ತೊಂಬತ್ತು ಸಮುದಾಯಗಳು ಸೂಕ್ಷ್ಮ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿ ಸಮುದಾಯಕ ಪ್ರವರ್ಗ ಎ ಯಲ್ಲಿ ವರ್ಗಿಸಿ ನ್ಯಾಯವನ್ನು ಸಮತೋಲನೆಗೆ ಈ ಜಾತಿಗಳಿಗೆ ಸರ್ಕಾರ ಅಸಮಾಧಾನ ಪ್ರವರ್ಗದಲ್ಲಿ ಅಂದರೆ ಪ್ರವರ್ಗ ಸಿ ಯಲ್ಲಿ ಸೇರಿಸಿ ಶೇಕಡ ಐದು ಪರ್ಸೆಂಟ್ ಒಳ ಮೀಸಲಾತಿಯಲ್ಲಿ ನೀಡಲು ಮುಂದಾಗಿರುವುದು ಈ ಕಾಂಗ್ರೆಸ್ ಸರ್ಕಾರ ಅಲೆ ಸರ್ಕಾರ ಅಲೆಮಾರಿ ಸಮುದಾಯಗಳಿಗೆ ಮರಣ ಶಾಸನ ಶಾಶ್ವತದಲ್ಲಿ ಸಂದೇಶವಿಲ್ಲ. ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ಶಿಫಾರಸಿನಂತೆ ಐವತ್ತೊಂಬತ್ತು ಸೂಕ್ಷ್ಮ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿಗಳ ಪ್ರವರ್ಗ ಎ ಎಲ್ಲಿಯೇ ಇರಿಸಿ ತಡ್ರಪ್ಪ ಅಲ್ಲಿ ಇರಿಸಿ ಒಂದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ನೀಡಬೇಕು. ಸಾಮಾಜಿಕ ನ್ಯಾಯ ದೃಷ್ಟಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆದರ್ಶ ಅಂಶಗಳು ಕಟ್ಟಕಡೆಯ ಒಳ ಮೀಸಲಾತಿಯ ಸರತಿಯಲ್ಲಿ ಪ್ರಥಮ ಆದ್ಯತೆ ನೀಡಬೇಕಾಗಿದೆ. ದಯವಿಟ್ಟು ಐವತ್ತೊಂಬತ್ತು ಸೂಕ್ಷ್ಮ ಮತ್ತು ಅಲೆಮಾರಿ ಪರಿಶಿಷ್ಟ ಜಾತಿ ಪ್ರವರ್ಗ ಒಂದರಲ್ಲಿ ಇರಿಸಿ ಒಂದು ಪರ್ಸೆಂಟ್ ಒಳ ಮೀಸಲಾತಿಯನ್ನು ನಿಗದಿಪಡಿಸಿ ಈ ಮೂಲಕ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಮುಖಾಂತರ ವಿನಂತಿಸುತ್ತೇವೆ ಮತ್ತು ಮುಂದಿನ ಹೋರಾಟಕ್ಕೆ ಅನುವು ಮಾಡದೆ ನ್ಯಾಯ ನ್ಯಾಯವಾಗಿರುವ ಐವತ್ತೊಂಬತ್ತು ಜಾತಿಗಳಿಗೆ ಮೇಲಿನ ತಿಳಿಸಿರುವ ಒಳ ಮೀಸಲಾತಿ ಕೂಡಲೇ ಜಾರಿಗೆ ತರಬೇಕು. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಸಂಘಟನೆಗಳು ಮುಖಾಂತರ ವಿಧಾನಸೌಧ ಮುಂದೆ ಪ್ರತಿಭಟನೆ ಮಾಡಲಾಗುತ್ತದೆ. ಈ ಉಗ್ರ ಹೋರಾಟ ಮತ್ತು ನಮ್ಮ ಕಲಾವೃತ್ತಿಗಳು ನಾವು ಫ್ರೀಡಂ ಪಾರ್ಕ್ ನಲ್ಲಿ ಈಗ ಹೋರಾಟ ಮಾಡ್ತಾ ಇದೀವಿ. ವಿಧಾನಸೌಧ ಮುಂದೆ ನಮ್ಮ ಜೋಪಡಿಗಳು ಹಾಕ್ಲಿಕ್ಕೆ ಸರ್ಕಾರ ಅನುಮತಿ ಮಾಡಿಕೊಡಬಾರದು. ಕೂಡಲೇ ಪ್ರಯೋಗ ಒಂದರಲ್ಲಿ ಏರಿಸಿ ನಮ್ಮ ಸೋದರ ಸಮುದಾಯಗಳ ಜೊತೆಗೆ ನಮ್ಮನ್ನು ಹೋರಾಟ ಮಾಡ್ತಕ್ಕಂತ ಎಲ್ಲಾರು ಬಂದಂತ ವ್ಯಕ್ತಿಗಳಿಗೆ ಧನ್ಯವಾದಗಳು ತಿಳಿಸುತ್ತಾ, ಇದು ಈ ದಿನ ಮಾನ್ಯ ತಾಲೂಕು ಆಡಳಿತ ದಂಡಾಧಿಕಾರಿಗಳಾದಂತಹ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ನಾಲ್ಕು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೀವಿ. ಕೂಡಲೇ ಇದನ್ನು ಸರ್ಕಾರಕ್ಕೆ ತಿಳಿಸಿ ಮನವಿ ಪತ್ರಗಳನ್ನು ಕೊಟ್ಟಂತ ಮನವಿ ಪತ್ರ ಶಿಫಾರಸಿನಂತೆ ಕಳಿಸಿದ ಪತ್ರಗಳನ್ನು ಮತ್ತೆ ನಮಗೆ ವಾಪಸ್ ಕಳಿಸ್ಬೇಕು. ಒಂದು ರಿಸೀವ್ಡ್ ಕಾಪಿಯನ್ನು ಕೊಡ್ಬೇಕು. ಕಳಿಸಿದ ಮೇಲೆ ನೀವು ಸೀಲ್ ಹಾಕಿ ಕೊಟ್ಟಿದ್ದ ಲೆಕ್ಕಕ್ಕಲ್ಲ, ನೀವು ಕಳಿಸಿದ ಮೇಲೆ ಸರ್ಕಾರಕ್ಕೆ ಯಾವ್ಯಾವ ಪ್ರಧಾನಮಂತ್ರಿಗೂ ರಾಷ್ಟ್ರಪತಿಗೂ ಮತ್ತು ರಾಜ್ಯಪಾಲರಿಗೂ ಮುಖ್ಯಮಂತ್ರಿಗೂ ಕಳಿಸಿದಂತ ಮನವಿ ಪತ್ರ ನಮಗೆ ಸಂಘಟನೆಯ ಮುಖಾಂತರ ನೀವು ಕೊಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೇನೆ.
ಏ, ತೆಗಿಬೇಡ ತಡಿಯಪ್ಪ.
बोलो भारत माता की.
ಅರೆ.
ಅಂಬೇಡ್ಕರ್ಗೆ.